ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆಯೇ ಈ ಒಂದು ವ್ಲಾಗಲ್ಲಿ ನಾನು ಒಂದು ನನಗೆ ಯಾವಾಗ ಯಾವಾಗ ಆಗಿತ್ತೆ ಅವ ಅಂಥ ಟೈಮಲ್ಲಿ ನಾನು ಒಂದಷ್ಟು ಕ್ಲಿಪ್ಪಿಂಗ್ಸ್ಗಳನ್ನ ತೊಗೊಂಡಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ಗುರುವಾರದ ವ್ಲಾಗು. ಹಾಗೆ ನನಗೆ scan ಇತ್ತು ಅಂತ ಹೇಳ್ಬಿಟ್ಟು ಫಸ್ಟು ನಾವು ಗುರುವಾರ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿಂದ ನಾವು ಸ್ಕ್ಯಾನಿಂಗ್ ಸೆಂಟರ್ಗೆ ಹೋದ್ವಿ. ಇನ್ನು ನಾವು ಹೋಗೋದು ಪ್ರತಿ ಸರಿನೂ ಮಲ್ನಾಡ್ ಹೈಟೆಕ್ಕು, ಇಲ್ಲಾಂದರೆ ಕೆಲವೊಂದು ಸತಿ ಇಲ್ಲೇನಾದರೂ ತುಂಬ ಕ್ರೌಡ್ ಇತ್ತು, ಏನಾದರೂ ತುಂಬ ರಶ್ ಇತ್ತು ಅಂದರೆ ಶಿವಮೊಗ್ಗ ಡಯಾಗ್ನೋಸ್ಟಿಕ್ ಹೋಗ್ತೀವಿ. ಹಾಗೆಯೇ ಇತ್ತೀಚಿನ ದಿನಗಳಲ್ಲಿ ನನಗೆ ಕೆಲವೊಂದು ಡ್ರೆಸ್ ಹಾಕೊಳ್ಳೋದಕ್ಕೆ ಇಷ್ಟನೇ ಆಗೋದಿಲ್ಲ. ನನಗೆ ಯಾವುದು ಕಂಫರ್ಟ್ ಅನಿಸುತ್ತೋ ಅದನ್ನು ಮಾತ್ರ ನನಗೆ ಹಾಕೊಳ್ಳೋದಕ್ಕೆ ಇಷ್ಟ ಆಗುತ್ತೆ. ಹಾಗೆಯೇ ಇನ್ನು ಸ್ಕ್ಯಾನಿಂಗ್ ಸೆಂಟ್ರಲ್ಲಿ ನನಗೊಂಥರ ಪ್ರತಿ ಸರಿ ಹೋದಾಗ್ಲೂ ಏನೋ ಒಂಥರ ನರ್ವಸ್ ಇರುತ್ತೆ, ಏನೋ ಒಂಥರ ಕ್ಯೂರಿಯಾಸಿಟಿ ಇರುತ್ತೆ, ಹೇಗಿರುತ್ತೆ ಏನು ಬೇಬಿ ಗ್ರೋತ್ ಹೇಗಿರುತ್ತೆ, ಏನು ಹೇಳ್ತಾರೆ ಡಾಕ್ಟರ್ ಅನ್ನೋದು ಒಂಥರ ಟೆನ್ಷನ್ ಇರುತ್ತೆ. ಹಾಗೆ ತುಂಬಾ ಕ್ಯೂರಿಯಾಸಿಟಿ ಕೂಡ ಇರುತ್ತೆ. ಹಾಗೆಯೇ ಪ್ರೆಗ್ನೆನ್ಸಿ ಇರೋರಿಗೆ ಅಂತೇಳಿ ಹೇಳಿ ಸಪ್ರೇಟಾಗಿ ಸ್ಕ್ಯಾನಿಂಗ್ ರೂಮ್ನ ಮಾಡಿಬಿಟ್ಟು, ಅಂದರೆ ಸ್ಕ್ಯಾನಿಂಗ್ ಸೆಂಟರ್ನ ಮಾಡಿದ್ದಾರೆ, ಅಂದರೆ ರೂಮ್ ಇರುತ್ತಲ್ಲ ಆ ಥರ ಮಾಡಿದ್ದಾರೆ.
ಹಾಂ.
ಅಲ್ಲಿ ತುಂಬ ಹೊತ್ತು ವೆಯ್ಟ್ ಮಾಡಬೇಕು, ಯಾಕಂದರೆ ಬರೀ ಪ್ರೆಗ್ನೆನ್ಸ್ ಇರೋದ್ರಿಂದ, ಅಂದರೆ ಯಾರ್ಯಾರು ಪ್ರೆಗ್ನೆಂಟ್ ಇರ್ತಾರಲ್ಲ ಅಂಥವ್ರಿಗೆ ಮಾತ್ರ ಅಲ್ಲಿ ಅಲೋ ಇರೋದು. ಹಾಗೆಯೇ ಇನ್ನು ಹೇಗೋ ಮುಗಿಸ್ಕೊಂಡು ರಿಪೋರ್ಟ್ ಕೂಡ ಕಲೆಕ್ಟ್ ಮಾಡಿಕೊಂಡು ಹಾಸ್ಪಿಟಲಲ್ಲಿಗೆ ಅಂದರೆ ಡಾಕ್ಟರ್ಗೆಲ್ಲ ರಿಪೋರ್ಟೆಲ್ಲ ತೋರಿಸ್ಕೊಂಡು ಅಲ್ಲಿಂದ ನಾವು ಹೋಗೋದು ಕೃಷಿ ರೆಸ್ಟೋರೆಂಟಿಗೆ. ಫುಡ್ ವೈಸ್ ಆಗಿರ್ಬೋದು ತುಂಬಾ ಚೆನ್ನಾಗಿದೆ. ಇನ್ನು ಸಂಜೆ ನಾವು ಸ್ವಲ್ಪ ಮನೆಗೆ ರೇಷನ್ಸ್ ಎಲ್ಲ ತರಬೇಕಾಗಿತ್ತು ಅಂತ ಹೇಳಿ ಹೋದ್ವಿ. ಹಾಗೆಯೇ ಅಲ್ಲಿಂದ ತೊಗೊಂಡು ಮನೆಗೆ ಬಂದ್ವಿ. ಇನ್ನು ನೆಕ್ಸ್ಟ್ ನಾವು ಅಂದರೆ ಶುಕ್ರವಾರ ಮಾರಮ್ಮ ದೇವಸ್ಥಾನಕ್ಕೆ ಅಂತ ಹೇಳಿ ಹೋದ್ವಿ. ಅಂದರೆ ಪ್ರತಿ ಶುಕ್ರವಾರ ಅಂದರೆ ಒಂದು ಎರಡು ವಾರದಿಂದ ಹೋಗ್ತಾ ಇದ್ದೀವಿ, ಅಂದರೆ ಅವಾಗವಾಗ ಹೋಗ್ತಿರ್ತೀವಿ. ಹಾಗೆಯೇ ನಿಂಬೆಹಣ್ಣು ಆಹಾರ ಕೂಡ ಮಾಡ್ಕೊಂಡು ಹೋಗಿದ್ವಿ ಮನೆಯಿಂದನೇ. ಅದನ್ನು ಕೂಡ ಅಂದರೆ ಅಲ್ಲಿ ಬುಟ್ಟಿ ಇರುತ್ತೆ ಅವರಿಗೆ, ಅಲ್ಲೇ ಎಲ್ಲದನ್ನು ಇಟ್ಕೊಂಡು ನೀಟಾಗಿ ದೇವ್ರ ಮುಂದೆ ಕೊಡಬೇಕು. ಒಂಥರ ಚ ಪಾಸಿಟಿವ್ ವೈಬ್ಸ್ ಬರುತ್ತೆ ಈ ಒಂದು ದೇವಸ್ಥಾನಕ್ಕೆ ಹೋದಾಗೆಲ್ಲ. ಹಾಗೆಯೇ ಅಲ್ಲಿಂದ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಮೈಲಾರಲಿಂಗೇಶ್ವರ ದೇವಸ್ಥಾನಕ್ಕೆ ಅಂತೇಳಿ ಹೋದ್ವಿ. ಇನ್ನು ಅಲ್ಲೂ ಕೂಡ ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು, ಅಂದರೆ ಇಲ್ಲೇನು ತುಂಬ ಏನು ಜನ ಇರಲಿಲ್ವ, ಸ್ವಲ್ಪ ಬೇಗನೆ ದರ್ಶನ ಎಲ್ಲ ಮುಗೀತು. ಹಾಗೆಯೇ ಇವಾಗ ಮಳೆಗಾಲ ಆಗಿರೋದ್ರಿಂದ ನಾವು ಕೂಡ ಸ್ವಲ್ಪ ಗಿಡಗಳೆಲ್ಲ ತೊಗೊಂಡು ಬರೋಣ ಅಂತ ಹೇಳಿ ನರ್ಸರಿಗೆ ಅಂತೇಳಿ ಹೋದ್ವಿ. ಇದು ಅಗರಿ ನರ್ಸರಿ ಅಂತ ಏನೋ ಬರುತ್ತೆ, ಏರ್ಪೋರ್ಟ್ ರೋಡ್ ಹತ್ರ ಇರೋದು. ತುಂಬ ಚೆನ್ನಾಗಿದೆ. ಬಟ್ ಏನಂದರೆ ಕಾಸ್ಟ್ಲಿ ಸ್ವಲ್ಪ. ಹಾಗೆ ಒಂದಷ್ಟು ಪಾಟ್ಗಳು ನೋಡಿದ್ವಿ, ಆದರೆ ತುಂಬಾ ಕಾಸ್ಟ್ಲಿ ಇತ್ತು. ಹಾಗೆಯೇ ಇನ್ನು ಅಮೆಝಾನು ಫ್ಲಿಪ್ಕಾರ್ಟ್ ಆ ಥರದ್ದು ನೋಡಿದ್ರೆ ಅಲ್ಲಿ ಅಲ್ಲಿ ಇನ್ನೂ ಕಡಿಮೆ ಇಲ್ಲಿ ನೋಡಿದ್ರೆ. ಹಾಗೆ ಇನ್ನೊಂದು ಕಡೆಯೂ ಇತ್ತು ಪಾಟ್, ಅಂದರೆ ಬರೀ ಪಾಟ್ ಶಾಪೇ, ಅಲ್ಲಿಗೆ ಹೋಗೋಣ ಅಂತೇಳಿ ಅಂದ್ಕೊಂಡ್ವಿ, ಆದರೆ ಅಲ್ಲಿಗೆ ಹೋಗೋದಕ್ಕಾಗಲಿಲ್ಲ. ಹಾಗೆ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಮಾತ್ರ ತೊಗೊಂಡೆ.
ಇನ್ನು ಅಲ್ಲಿಂದ ನೆಕ್ಸ್ಟು ಹೊಂಬಾಳೆ ಉತ್ಸವ ಅಂತ ಹೇಳಿ ಎ ಪಿ ಎಮ್ ಸಿ ಯಾರ್ಡಲ್ಲಿ ನಡೀತಾ ಇತ್ತು.
ತಗೋ, ವಿಡಿಯೋ ಮಾಡ್ಕೊಂಬ.
ಇಲ್ಲಿ ಬರೀ ಡಿಫ್ರೆಂಟಾಗಿ ಮಾವಿನ ಹಣ್ಣು ಹಾಗೆ ಈ ಥರ ಬಾಳೆಹಣ್ಣು ಎಲ್ಲ ಇಟ್ಟಿದ್ದರು. ಅದ್ರ ಪ್ರೈಸೆಲ್ಲ ತುಂಬಾ ಕಾಸ್ಟ್ಲಿ ಇತ್ತು. ನಾರ್ಮಲ್ ಹೊರ್ಗಡೆ ತೊಗೊಳೋದಕ್ಕಿಂತ ಹೊರ್ಗಡೆ ಒಳಗಡೆ ಅಂದರೆ ಇಲ್ಲಿ ಈ ಉತ್ಸವದಲ್ಲಿ ತುಂಬಾ ಜಾಸ್ತಿ ಇತ್ತು ಪ್ರೈಸಸ್ ಎಲ್ಲ. ಹಾಗೆ ನೋಡಿಕೊಂಡು ಬಂದ್ವಿ, ಯಾಕಂದರೆ ತೊಗೊಳೋದಕ್ಕೆ ಹೋಗಲಿಲ್ಲ. ಯಾಕಂದರೆ ನಾವು ಹೊರ್ಗಡೆ ನೋಡಿದ್ರೆ ಇನ್ನೂ ಕಡಿಮೆನೇ ಇದೆ. ಇಲ್ಲಿ ಒಂದು ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಇನ್ನೂ ಜಾಸ್ತಿನೇ ಇತ್ತು. ಹಾಗೆ ಡಿಫ್ರೆಂಟಾಗಿ ಬಾಗೇಪಲ್ಲಿ ಯಾವುದಾದ್ರು ಮಾವಿನ ಹಣ್ಣೆಲ್ಲ ಇಟ್ಟಿದ್ದರು. ಹಾಗೆ ಒಂದಷ್ಟು ಫ್ರೂಟ್ಗಳ ಕಲೆಕ್ಷನ್ಸು ಕೂಡ ಇಟ್ಟಿದ್ದರು. ನೋಡೋದಕ್ಕೆ ಅಷ್ಟೇ ಇದೆ ಅಲ್ಲ, ಯಾಕಂದರೆ ಹೊರ್ಗಡೆ ಇನ್ನೂ ಹೋದರೆ ಇನ್ನು ನಮಗೆ ಕಡಿಮೆ ರೇಟೇ ಬರುತ್ತೆ. ಯಾಕೆ ಇಷ್ಟೊಂದು ಕೊಟ್ಟು ನಾವು ಅನ್ನೆಸೆಸರಿ ವೇಸ್ಟ್ ಮಾಡೋದು ಅಂತ ಹೇಳಿ ಸುಮ್ಮನೆ ಬಂದ್ವಿ. ಇನ್ನು ಮನೆಗೆ ಬಂದಿದ ತಕ್ಷಣ ನನ್ನ ಹಸ್ಬೆಂಡು ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ಮಾಡಿ ಗಿಡಗಳಿಗೆಲ್ಲ ಅಂದರೆ ಗಿಡಗಳು ಏನಂತ ತಂದಿದ್ವಲ್ಲ ಅದನ್ನೆಲ್ಲ ನೆಡ್ತಾ ಇದ್ದಾರೆ. ಅಂದರೆ ಈ ಟೈಮಲ್ಲಿ ನೆಟ್ಟರೆ ಗಿಡಗಳು ಕೂಡ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಈಗ ಮಳೆಗಾಲದಲ್ಲಿ ಏನೇ ಗಿಡ ಹಾಕಿದ್ರು ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ರಾತ್ರಿ ಊಟಕ್ಕೆ ಅಂತ ಹೇಳಿ ಕಾಯಿ ಹಾಲು ಮತ್ತು ಶಾವಿಗೆ ಅಂತ ಹೇಳಿ ಮಾಡ್ತಾರೆ. ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಒತ್ತು ಶಾವಿಗೆ. ಇದು ನಮ್ಮ ಮನೇಲಿ ಜಾಸ್ತಿ ಮಾಡ್ತಾರೆ. ಇವಾಗ ನಾನು ಪ್ರೆಗ್ನೆಂಟ್ ಇರೋದ್ರಿಂದ ನಮ್ಮ ಮನೇಲಿ ಇದು ಸ್ವಲ್ಪ ಜಾಸ್ತಿ ಮಾಡ್ತಾರೆ, ಯಾಕಂದರೆ ಇದನ್ನು ಪ್ರೆಗ್ನೆಂಟ್ ಇರೋರಿಗೆ ಕೊಡಬೇಕು ಅಂತ ಹೇಳಿ ನನ್ನ ಹಸ್ಬೆಂಡು ಶಾವಿಗೆ ಎಲ್ಲ ಒತ್ತು ಕೊಡ್ತಾಯಿದ್ರು. ಈ ಥರ ತುಂಬ ಅಂದರೆ ತುಂಬ ಸಪೋರ್ಟಿವ್ ಮಾಡ್ತಾರೆ, ಅಂದರೆ ಸಪೋರ್ಟಿವ್ ಇದ್ದಾರೆ ನನ್ನ ಹಸ್ಬೆಂಡು ಎಲ್ಲ ವಿಚಾರದಲ್ಲೂ ಅಷ್ಟೇ ಕೂಡ. ನಾನು ಅವ್ರಿಗೆ ಯಾವಾಗಲೂ ಥ್ಯಾಂಕ್ಫುಲ್ ಆಗೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಇದಾಗಿತ್ತು ಒಂದು ಪುಟ್ಟ ಅಂದರೆ ಪುಟ್ಟ ಒಂದು vlog ಅಂತಲೇ ಹೇಳ್ಬೋದು. ನಿಮಗೇನಾದರೂ vlog ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. See in the next vlog.